ನಮಸ್ಕಾರ ರೈತ ಬಾಂಧವರೇ, ಕನ್ನಡ ಆರ್ಗ್ಯಾನಿಕ್ ಜರ್ನಿಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲ ರೈತರಿಗೆ ಉಪಯುಕ್ತವಾಗುವಂಥ ಒಳ್ಳೆ ವಿಡಿಯೋನ ನಾನು ತಂದಿದ್ದೀನಿ. ಅದು ಯಾವುದಪ್ಪ ಅಂದರೆ, ಆರ್ಗ್ಯಾನಿಕ್ ಮಾಡಿ ಹತ್ತರಿಂದ ಹನ್ನೊಂದು ತಿಂಗಳಲ್ಲಿ ಕಬ್ಬ ಅರವತ್ತರಿಂದ ಎಪ್ಪತ್ತು ಟನ್ ಕಬ್ಬನ್ನು ಅವರು ತೆಗಿತಾ ಇದ್ದಾರೆ. ಅದು ಯಾವ ರೀತಿ ಅಂತ ಆ ರೈತರ ಮುಖಾಂತರ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲ ರೈತರಿಗೆ ಉಪಯುಕ್ತ ಆಗುತ್ತೆ. ಹಾಗೆ ರಾಸಾಯನಿಕ ಯೂಸ್ ಮಾಡಿ ಖರ್ಚು ಹೆಚ್ಚು ಮಾಡಿಕೊಂಡು ಬೆಳೆಸೋದಕ್ಕಿಂತ ಆರ್ಗ್ಯಾನಿಕ್ ಮಾಡಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಬೆಳೆ, ಕಬ್ಬಿನ ಬೆಳೆನ ಹೇಗೆ ತೆಗಿಬೇಕನ್ನೋದು ಆ ರೈತರಿಂದ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ನಾನು ತಂದಿದ್ದೀನಿ. ಅದು ಯಾವ ರೀತಿ ಅಂತ ರೈತರ ಮುಖಾಂತರ ತಿಳಿದುಕೊಂಡು ತಿಳಿದುಕೊಂಡು ಬರೋಣ ಬನ್ನಿ ರೈತ ಬಾಂಧವರೇ. ಈ ವಿಡಿಯೋ ಎಲ್ಲ ರೈತರಿಗೆ ಉಪಯುಕ್ತವಾದ ವಿಡಿಯೋ ಇದೆ. ಎಲ್ಲರೂ ಪೂರ್ತಿಯಾಗಿ ನೋಡಿ, ಹಾಗೆ ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ರೈತ ಬಾಂಧವರೇ, ನಮ್ಮ ಚಾನೆಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ರೈತ ಬಾಂಧವರೇ. ಈ ವಿಡಿಯೋನ ನೋಡ್ಕೊಂಡ್ ಬರೋಣ ಬನ್ನಿ ರೈತ ಬಾಂಧವರೇ.
ಹ್ಞೂ ಹ್ಞೂ ಹ್ಞೂ
ರೊಕ್ಕ ತೆಗಿಕೇಶನ್ ಮಾಡಿದ್ರಿ ಅದನ್ನ. ಹಿಂಗೆ ನೋಡ್ರಲ್ಲ, ಹಿಂಗೆ ಕಬ್ಬು ಏನು ಮಾಡ್ರ ಪಾಳಿ ಮೂರನೇ ಕೋಲಿ ನೋಡೋರು ಕಬ್ಬು ಹೆಂಗೆ ಬಂದಿದ್ರಿ.
ಹಾಂ ರೀ.
ಇದು ನಮ್ಮ ಕೆಮಿಕಲ್ಸ್ ಇದನ್ನ ಭಾಳ ಕಡಿಮೆ ಅದೈತ್ರಿ.
ಒಟ್ಟು ಯೂಸ್ ಮಾಡಂಗಿಲ್ಲ ರೀ.
ಹಾಂ ಹಾಂ.
ಇದು ಸ್ ಇದನ್ನು ಬಿಡ್ತೀರಿ ಸಾರ್ಕೆ ರೀ.
ಒಟ್ಟು ಪರ್ತಿ ನೀರು ಹಾಸೋದಾಗ ಒಮ್ಮೆ ತಿನ್ರಲ್ಲ, ಎಬಿಸಿ ಬಿಡೋದ್ರಿ ಇದನ್ನ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಮತ್ತು ಈಗ ನಾವು ಈ ಫ್ಯಾಕ್ಟ್ರಿ ಮಳಿ ನೀರು ಇದ್ರಲ್ಲ ರೀ, ಮಳಿ ನೀರು ತಂದು ದೊಡ್ಡ ಡಬ್ ಮಾಡ್ಕೋತೀವಿ ರೀ ಇದ್ರಾಗ ರೀ.
ಹಾಂ ರೀ. ಇದ್ರಾಗ ರೀ ಮಳೆ ನೀರು ಭೀ ರೀ.
ಇದು ಡಬ್. ಹಾಂ, ಮಳೆ ನೀರು ಯಾವಾಗ ಬೇಕಾದ್ರೆ ಅದನ್ನ ಕಾಯಂ ಬಿಡಂಗಿಲ್ಲ ರೀ.
ಹಾಂ ರೀ.
ಅದು ಕೆಮಿಕಲ್ಸ್ ಭಾಳ ಇರ್ತದೆ ಅದ್ರಾಗ ರೀ.
ಹಾಂ ಹಾಂ ರೀ.
ಸುಮ್ಮ ವರ್ಷದಾಗ ಒಂದು ಸಲ ನೀರು ಬಿಡ್ತಾರೆ ಅದನ್ನ.
ಹಾಂ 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 ರೀ. ಇದು ಚಲೋ ಬಿಡ್ರಿ ಇದು. ಎಲ್ಲ ಮೋಟ್ರ್ ನೀರು ಇಲ್ಲಿ ಹಬ್ಸೋದ್ರಿ, ಇಲ್ಲಿಂದ ಒಂದು ಮೋಟ್ರ.
ಹಾಂ, ನಾಳೆ ಅಕಸ್ಮಾತ್ ನೋಡ್ರಿ ಬ್ಯಾಸಿಯಾಗ ನೀರು ಭಾಳ ಸಣ್ಣ ಅದ್ರ ಬಿ ತಗೋರಿ, ಹಾಸ್ಕೋತ ಕುಂಡಕ್ಕಿರ್ತವೆ ಏನು ಗೊತ್ತೈತೆ, ಡಬ್ ಮಾಡ್ಕೋರಿ, ತುಂಬಿಸುದ್ರಿ, ತುಂಬಿಸಿ ಎಬಿಸಿ ಬಿಟ್ರೆ ತಗೋರಿ, ಒಂದು ಅರ್ಧ ಎಕರೆ ನೀರು ಹಾಯ್ತೈತಿ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ ಹಾಂ
ನೀರು ಸಣ್ಣ ಇದ್ದಾಗ ತಂದು ತಂದು ಹೋಗ್ಬಂದು ಬಿಡ್ಬೋದು. ಅಂದ್ರೆ ಜರ್ಜಾರ್ ನೀರು ಹಾಸ್ಕೋತ ಎಲ್ಲಿ ಕುಂಡುತ್ತೆ ಅಂದ್ರೆ ಮೂರು ಅದಾವ್ರಿ.
ಹಾಂ ಹಾಂ. ನಿಮ್ಮ ಟೋಟಲ್ ಬೋರ್ ಎಟ್ಟು ಅದಾವೆ ರೀ? ಮೂರು ಬೋರ್ ಇದ್ರಾಗೆ ಬಿಡೋದ್ರಿ, ಇದರಿಂದ ಎಬ್ಬಿಸಿ ಬಿಡೋದ್ರಿ.
ಹಾಂ, ಒಮ್ಮೆ ಎಬ್ಬಿಸಿ ಬಿಡ್ತಾರೆ. ಹಾಂ,
ಈಗ ಇದು ಅಲ್ಲಿ ಏನು ಕುಣ್ಸಿದ್ರಲ್ಲ ಮೋಟ್ರ್, ಈ ಕಡೆ ಕುಣ್ಸಿದ್ರೆ ಭೀ ನಡೀತಿ ಇದಕ್ಕೆ ರೀ.
ನಡೀತ್ರಿ.
ಹಾಂ ರೀ, ಅಂದ್ರೆ ಎರಡು ಕೂಡಿ ಸೋಸಿ ಹೋಗಿರಿ ಇದಕ್ಕೆ ಬರ್ತೈತ್ರಿ ಅದು.
ಹಾಂ,
ಇದು ಚಲೋ ಬಿಡ್ರಿ ಇದು, ಎಲ್ಲಾನ ಕೂಡಿ ಮಿಕ್ಸ್ ಆಗಿ ಹೋಯ್ತು. ಒಂದು ಅಕಸ್ಮಾತ್ ಒಂದು ಎಳೆಕ ಲಾಗುಡಿ ಭೀ ಕಲಿಸಿದ್ರ ಬಿಟ್ರೆ ಭೀ ನಡಿತೈತ್ರಿ.
ಭಾಳ ಚಲೋ.
ಹಾಂ ರೀ.
ಹ್ಞೂ.
ಲಾಗುಡಿ ಕರಗ್ತಿದ್ರಲ್ಲ, ಯಾವ ಕರ್ಗೋ ಯಾವ್ದವ್ರಿ ಅದನ್ನ ತಂದು ಬಳ್ಚಾಕಿನ ಎಕ್ದಮ್ಲೆ.
ಹಾಂ, ಇದು ಎಲ್ರ ಒಂದು ಹದಿನೈದು ಇಪ್ಪತ್ತು ದಿವಸ ನೀರು ಜಬ ಜಗಲಿಲ್ಲ ತಗೊಂಡ್ರಿ ಕುದಿಯೋದೈತ್ರಿ ನೀರು ಅಟ್ ಕಳೆ ಬರ್ತೈತಿ.
ಹಾಂ ರೀ. ಹಾಂ ರೀ.
ಆ ನಮ್ಗೆ ಕುದಿಯೋದೈತಿ ಕುದಿ.
ಕುಯ್ತೈತ್ರಿ.
ಬಡ್ಡ್ಯಾದ ಎಬ್ಬಿಸಿ ಬಿಡುತ್ತೆ ಮ್ಯಾಲ.
ಇವು ಎಷ್ಟು ದನಗಳದಾವ್ರಿ ನಿಮ್ಮ ಟೋಟಲ್ ರೀ?
ಅಲ್ಲಿ ಒಂದು ಆರು ಏಳು ರೀ, ಚೂರು ಒಂದು ಐದು ಆರು ರೀ, ಅಂದ್ರೆ ಒಂದು ಹತ್ತು ಹನ್ನೆರಡು ದನ ಅದಾವ್ರಿ ಎಲ್ಲ ಕೂಡಿಸಿ.
ಹನ್ನೆರಡು ದನ ರೀ.
ಹ್ಞೂ ಈ ಸಡ್ಡದಾಗ ಬಿ ನೀರು ಬರ್ತೈತ್ರಿ ಇಲ್ಲಿ.
ಈಗ ಹನ್ನೆರಡು ದನದೆಲ್ಲ ಉ ಹಾಂ ಹಾಂ ರೀ.
ಈ ಸಡ್ಡದಾಗ ಬಿ ದನ ಅದಾವ್ರಿ. ಇಲ್ಲಿದ್ ಬಿ ಪೈಪ್ ಲೈನ್ ಬಂದ್ ಬೀಳ್ತಿರ್ತಾವ್ರಿ.
ಹಾಂ ರೀ.
ಮತ್ತು ಆಚೆ ದೊಡ್ಡ ಆಚೆ ದೊಡ್ಡ ಸೈಡ್ನಾಗ ಬಿ ದನಗಳು ಅದಾವ್ರಿ, ಅಲ್ಲಿ ಬಂದ್ ಬೀಳ್ತೈತ್ರಿ. ಅಂದ್ರೆ ಒಟ್ಟು ಎರಡು ಎರಡು ಸೈಡ್ನಾಗ ಏನೋ ಮಾಡಿದ್ರು, ಪೈಪ್ ಲೈನ್ ಹಾಕಿ ಬಿಟ್ಟಿದ್ರು ಅವ್ರು.
ಹಾಂ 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 ಅಂದ್ರೆ ಹದಿನೈದು ದನದ್ದೆಲ್ಲ ಉಚಿತ್ರ ಶಿಲ್ಲಕ್ ಆಗ್ಬೇಕು ರೀ.
ಹಾಂ ಹಾಂ
ಅಕಸ್ಮಾತ್ ತೊಳೆದು ಮಾಡಿದ್ದು ಅವು.
ಹಾಂ ಬೆಡ್ ತೊಳೆದ್ರೆ ಮಾಡ್ರಿ, ದನಗಳು ತೊಳೆದ್ರೆ ಮಾಡ್ರಿ, ಒಟ್ಟು ನೀರು ವೇಸ್ಟೇಜ್ ಹಂಗೆ ಹೋಗುದಿಲ್ಲ ನೋಡ್ರಿ.
ಹಾಂ ಹಾಂ ಮತ್ತು ಸಗಣಿ ಭೀ ಎಲ್ಲ ಬರ್ತೈತಿ ಉಳ್ದ ಬಳ್ದ.
ಎಲ್ಲ ಚಕ್ ಇಲ್ಲೇ ಬಂದು ಹೋದ್ರಿ. ಸಗಣಿ ಅಂತ ಉಳಿದ ಬಳದ ಎಲ್ಲ ಬರ್ತೈತ್ರಿ.
ಹ್ಞೂ ಚಲೋ ಬಿಡ್ರಿ ಅದು.
ಹ್ಞೂ
ಇದು ಮಾಡ್ರಿ ಏನು ಕೆಟ್ಟ ಆಗಲ್ರಿ ಇದು ಭಾಳ.
ಏ ಇಲ್ರಿ, ನಾ ನಮ್ದು ಇದು ಇದನ್ನ ನಾವು ಮಾಡಿದಂದ್ರೆ ಗೊತ್ತನ್ರಿ, ನಿಮ್ಗೆ ಹೇಳ್ಬೇಕಾದ್ರೆ ರೀ, ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಅನ್ನೋ ಕೆಮಿಕಲ್ಸ್ ಗೊಬ್ಬರ ನಾವು ಕಡಿಮೆ ಮಾಡಿದೇವೆ ನೋಡ್ರಿ.
ಹ್ಞೂ ಹಾಂ ಹಾಂ ಇದನ್ನು ಮಾಡಿದಂದ್ರು ರೀ.
ಹ್ಞೂ ಮತ್ತು ಅದ್ರಾಗ ಏನೋತ್ತೆ, ನಾವು ಆರ್ಗ್ಯಾನಿಕ್ ಒಂದು ಮಾಡ್ತೇವಣ್ಣ ರೀ.
ಹಾಂ ರೀ.
ನಾವು ಹೆಚ್ಚು ಅದನ್ನ ಇದನ್ನ ಸಾವಯವ ಗೊಬ್ಬರ ತರಂಗಿಲ್ಲ ಹೆಚ್ಚು ರೀ. ಎಲ್ಲ ಆರ್ಗ್ಯಾನಿಕ್.
ಹಾಂ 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 ಹಾಂ
ಹುಳಿ ಕತ್ತ ತರೋದು ರೀ, ತಂಬಾಕು ದುಸ್ಸ ಹೋಗಿದ್ರಿ, ಮತ್ತು ಬೇವಿನ ಹಿಂಡಿ ಹೋಗ್ಯದ, ಮತ್ತು ಆರ್ಗ್ಯಾನಿಕ್ ನಾವು ಸ್ಪ್ರೇ ಡ್ರಿಚಿಂಗ್ ಮಾಡ್ತೇವಲ್ಲ ರೀ, ಇವನ್ನೆಲ್ಲ ಚೊಕ್ ಆರ್ಗ್ಯಾನಿಕ್ ಮಾಡೋದು ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ
ಕೆಮಿಕಲ್ಸ್ ಯೂಸ್ ಮಾಡೋದಿಲ್ಲ ರೀ. ಮತ್ತೆ
ಆರ್ಗ್ಯಾನಿಕ್ ಅಂದ್ರೆ ನೀವು ಆರ್ಗ್ಯಾನಿಕ್ ಇದನ್ನು ಹೊರಗಿಂದ ತರಿಸ್ತೀರಿ ಏನ್ರಿ ಅದನ್ನು?
ಹಾಂ, ಹೊರಗಿಂದ ನಂದು ಗ್ರೀನ್ ಪ್ಲಾಂಟ್ ಅದನ್ನ ಕಂಪ್ನಿ ನಂದು ಅಡಿ ಐತ್ರಿ. ನಾ ಅದನ್ನ ತರಿಸ್ತೇನೆ ನಾನು.
ಹಾಂ ಹಾಂ ರೀ. ಹ್ಞೂ
ಅಂದ್ರೆ ಅದ್ರ ರಿಸಲ್ಟ್ ಬಿ ಐತ್ರಿ. ನಮ್ಮ ಕಾಯಂ ಯೂಸ್ ಮಾಡ್ತೇವ್ರಿ ನಾವು. ಏನು ಹತ್ತು ವರ್ಷ ಮ್ಯಾಲ ಐತ್ರಿ.
ಹಾಂ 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 ರೀ.
ಅದನ್ನ ಯೂಸ್ ಮಾಡ್ತಾರೆ. ಒಂದು ಸಲ ತೊಗೊಂಬಂದಿನ ತಗೋನು ರೀ, ಒಂದು ವರ್ಷದಾಗ ಒಂದು ವರ್ಷ ಹೋಗ್ಬಿಡ್ತೈತಿ.
ಹಾಂ ರೀ.
ಒಂದು ಮೂರು ಐದು ಸಾವಿರ ರೂಪಾಯಿ ಕೊಡ್ತಾನೆ ತಗೋನು ರೀ, ಒಂದು ವರ್ಷದಾಗ ಔಷಧ ಅಂಗಡಿ ಹೋಗಿ ಬರ್ತದೆ ಒಮ್ಮೆ ತೊಗೊಂಬ.
ಹಾಂ ಹ್ಞೂ ಹಾಂ ಒಮ್ಮೆ ತಂದು ಬಿಡೋದು. ಇದ್ರಿ ಒಂದು ಎಕ್ರಾಕ್ ರೀ ನಿಮ್ಮ ಅಂದಾಜು ಈಗ ಚಾರ್ ಪುಟಿ ಸಾಲ ರೀ ಕಾಯಮ್ಮ?
ಹಾಂ, ಇದು ಒಂದು ಮೂರು ಫೂಟ್ನದ, ಇದು ಒಂದು ಒಂದು ಮೂ ಇಪ್ಪತ್ತೈದು ಗುಂಟೆ ಐತ್ರಿ ಅದು.
ಹಾಂ ರೀ.
ಇದು ಅಷ್ಟೇ ಒಂದು ಮತ್ತು ಮೂರು ಫೂಟ್ನದಾವ ರೀ.
ಹಾಂ ರೀ.
ಅದರೆಲ್ಲ ಚಾರ್ ಫೂಟ್ನ ಸಾಲ ಅದಾವ.
ಎಕ್ರಾ ಅಂದಾಜು ಒಂದು ಬೀಳ್ತ್ರಿ ಎಂಬತ್ತು.
ಎಪ್ಪತ್ತ ಎಪ್ಪತ್ತು ಎಪ್ಪತ್ತು ತಕ ಬೀಳ್ತೈತೆ, ಎಪ್ಪತ್ತು ಎಪ್ಪತ್ತೆರಡು ತಕ ಹೆಚ್ಚ ಕಡಿಮೆ.
ಹಾಂ ಅಂದ್ರೆ ಆರ್ಗೆ
ನಮ್ಮದೇನು ಗೊತ್ತೇನ್ರಿ ಗುರು, ಮತ್ತೊಂದು ಏನತ್ತನ, ಇದು ಚಾರ್ ಫುಟ್ ಸಾಲ ಏನು ಗೊತ್ತೇನ, ಹದಿನೈದು ತಿಂಗ್ ಹದಿನಾಲ್ಕು ತಿಂಗಳು ಕಬ್ಬು ಬೇಕ್ರಿ.
ಹ್ಞೂ
ಅಂದ್ರೆ ಆಗಸ್ಟ್ ಕಬ್ಬ ಹಚ್ಚಿದ ತಗೊಂಡವ್ರಿ ಈಗ ಈಗ ಅಷ್ಟು ಆಗಸ್ಟ್ ಹಾಗೆ ಹಚ್ಚಿದಂದ್ರೆ ಮುಂದಿನ ಸಲ ಫಸ್ಟ್ ಪ್ಯಾಟ್ರಿ ಕಬ್ಬು ಹೋದಿದ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಹಂಗಾಯ್ತು ಅಂತ ಗೊತ್ತೇನಿ, ತೊಂಬತ್ತು ತೊಂಬತ್ತೈದು ತಕ ಬೆಳೆದಿದ್ರಿ.
ಹಾಂ ರೀ.
ನಮ್ಮ ಹಂಗೆ ಕಬ್ಬು ಹೋಗಂಗಿಲ್ಲ ರೀ. ನಾವು ಜೂನ್ ಹಚ್ಚಿದ ತಗೋನವ್ರಿ, ಬ್ಯಾಟ್ರಿ ಬಂದ್ ಆಯ್ತಂದ್ರೆ ನೀರು ಕಡಿಮೆ ಬೀಳಕತ್ತಂದ್ರೆ ನಾವು ಗಾಣ ಕೊಟ್ಬಿಡ್ತೇವೆ ರೀ.
ಹಾಂ ರೀ. ಹಾಂ ರೀ. ಹಾಂ ಗಾನ್ ಕೊಡೋದು ರೀ.
ಅವಾಗ ಭಾಳ ಹತ್ತು ತಿಂಗಳು ಹನ್ನೊಂದು ತಿಂಗಳು ಕಬ್ಬು ಆಗಿರ್ತೈತೆ ರೀ, ಕಡ್ದು ಬಿಡೋದು.
ಹಾಂ ರೀ. ಹಾಂ
ಅದಕ್ಕೆ ಏನೋ ಚಾರ್ ಫುಟ್ ಸಾಲ ಇತ್ತಂದ್ರೆ ಹದಿನಾಲ್ಕು ತಿಂಗಳು ಕಬ್ಬು ಬೇಕ್ರಿ ಅದಕ್ಕೆ.
ಹಾಂ
ಅಂದ್ರೆ ಅದು ರಿಕವರಿ ಬೀಳ್ತೈತ್ರಿ.
ಹಾಂ ರೀ.
ನಾವು ಇದು ಮೂರು ಫುಟ್ ಗೊತ್ತೇನ್ರಲ್ಲ, ನಮ್ಮ ಇದನ್ನ ಈ ಸಾವಯವ ಮಾಡಾಕತ್ತಂದ್ರೆ ಬೇರೆ, ನಾವು ಯಾವಾಗ ಒಂದು ವರ್ಷ ಹನ್ನೆರಡು ತಿಂಗಳು ಕಬ್ಬ ಯಾವಾಗ ಕಳಿಸಿಲ್ಲ ಅವ್ರಿ.
ಹ್ಞೂ ಹಾಂ ರೀ. ಹಾಂ ರೀ.
ಎಂಟು ತಿಂಗಳ, ಒಂಬತ್ತು ತಿಂಗಳ, ಹತ್ತು ತಿಂಗಳ, ಹನ್ನೊಂದು ತಿಂಗಳ ಭಾಳ ಐತ್ರಿ.
ಹಾಂ ರೀ.
ಈ ಮೊನ್ನೆ ಹನ್ನೊಂದು ತಿಂಗಳ ಕಬ್ಬ ಕಡ್ದು ನಾವು ಹಚ್ಚಿರ್ತಲ್ಲ ಇದಕ್ಕೆ ಬ್ಯಾಟ್ರಿ ಗಾಣಕ್ರೆ, ಆ ಚಾರ್ ಫುಟ್ ಸಾಲ ರೀ, ಅದನ್ನ ಅರವತ್ತೈದು ಬೀಳೈತ್ರಿ ಅದು ಅರವತ್ತು ಹನ್ನೊಂದು ತಿಂಗಳದಾಗ.
ಹಾಂ ರೀ. ಹಾಂ ರೀ. ಅರವತ್ತೈದು ಹನ್ನೊಂದು ತಿಂಗ್ಳ್ನಾಗ ಮತ್ತು ಪ್ಯೂರ್ ಆರ್ಗ್ಯಾನಿಕ್ ಎಲ್ಲ ರೀ.
ಎಲ್ಲ ಚೊಕ್ಕ ಆರ್ಗ್ಯಾನಿಕ್.
ಹಾಂ ರೀ.
ಹ್ಞೂ ಕೆಮಿಕಲ್ಸ್ ಹೋಗೋದಿಲ್ಲ.
ಹಾಂ ರೀ. ಈಗ ಈಗ ಸದ್ಯ ಕೆಮಿಕಲ್ ಖರ್ಚು ಏನು ಬರೈತ್ರಿ? ಒಂದು ಡಿ ಎ ಪಿ ಒಂದು ಇದನ್ನ ತೊಗೋಬೇಕಾದ್ರೆ ರೀ ಒಂದು ತಡೆ ಆಕೈತ್ರಿ.
ಭಾಳ ಬರ್ತೈತ್ರಿ ಗುರು, ಭಾಳ ಬರ್ತೈತಿ. ಈಗೆಲ್ಲ ಒಂದು ಒಂದು ಸಲ ಒಮ್ಮೆ ನಾವು ಔಷಧ ಉಗಿ ಉಗಿಬೇಕಾದ್ರೆ ತಗೋ, ಕೆಮಿಕಲ್ಸ್ ಉಗಿಬೇಕಾದ್ರೆ ತಗೋರಿ, ಐದಂದ್ರೆ ಎಂಟು ಸಾವಿರ ರೂಪಾಯಿ ಹಾಕ್ಬೇಕು ರೀ.
ಹಾಂ ರೀ. ಹಾಂ ರೀ.
ಒಂದು ಒಂದು ಸಲ ಉಗಿಬೇಕಾದ್ರೆ ಹೊಲ್ದಾಗ ರೀ.
ಹಾಂ ರೀ.
ಒಂದು ಎರಡು ಸಲ ಎರಡು ಏರಿಯಾ ಬೇಕು ರೀ, ಒಂದು ಎರಡು ಡಿ ಎ ಪಿ ಬೇಕು, ಸ ಪೊಟ್ಯಾಶ್ ಒಂದು ಎರಡು ಬೇಕು, ಸಟ್ರಾಟ್ ಒಂದು ಎರಡು ಬೇಕು ರೀ.
ಹಾಂ ರೀ. ಹಾಂ ರೀ. ಹಾಂ ರೀ.
ಹಿಂಗೆಲ್ಲ ಹಿಡಿದ್ರೆ ತಗೋನು ರೀ, ಒಂದು ಐದು ಹಿಡ್ಕೊಂಡು ಎಂಟು ಸಾವಿರ ರೂಪಾಯಿ ರೂಪಾಯಿ ರೊಕ್ಕ ಬೇಕು ರೀ ಒಂದು ಸಲಕ್ಕೆ ರೀ.
ಹ್ಞೂ ಹಾಂ ರೀ. ಹಾಂ ರೀ.
ಇಂಥವು ನಾವು ಗೊತ್ತಿರ ಮೂರು ಸಲ ಮಾಡ್ಬೇಕು ನಾವು ರೀ.
ಹಾಂ ರೀ.
ಮೂರು ಸಲ ಮಾಡಿದಾಗ ಅಂತ ಒಂದು ಪಿಕ್ ಕಬ್ಬು ಬರ್ತೈತೆ ರೀ.
ಹ್ಞೂ ಅದ್ರ ಬದ್ಲಿ ಇದು ಇಂಥದ್ದು ಮಾಡ್ರೆ ಭಾಳ ದಗದಕ್ಕೆ ಹಾಂ ರೀ.
ಹಾಂ, ಒಮ್ಮೆ ಒಮ್ಮೆ ಒಮ್ಮೆರ್ಲ ಅನ್ನತ್ತೆ ಏನು ಖರ್ಚು ಮಾಡುದ್ರಿ?
ಹಾಂ ರೀ.
ಅಲ್ಲಿ ಒಂದು ಒಂದು ವರ್ಷ ನಾವು ಲಾಗೋಡಿ ಖರ್ಚು ಮಾಡ್ತೇವ್ರಲ್ಲ ರೀ, ಏನು ಒಂದು ತಾಸು ಜೆ ಸಿ ಬಿ ಹತೈತ್ರಿ, ಒಂದೊಂದು ಒಂದು ಐದು ಒಂದು ಎರಡು ಸಾವಿರ ಇಟ್ಟಂಗೆ ಹತ್ತಾವ್ರಿ, ಒಂದು ನಾಲ್ಕು ದಿವ್ಸ ಗೌಂಡಿನ ಪಗಾರ ಒಮ್ಮೆ ಮಾಡಿಬಿಟ್ರೆ ಫಿಕ್ಸ್ ಆಗಿಬಿಡ್ತೈತಿ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ. ಒಂದು ಇಪ್ಪತ್ತು ಸಾವಿರ ರೂಪಾಯ್ದಾಗ ಎಲ್ಲ ರೆಡಿ ಆಯ್ತು ರೀ.
ಹಾಂ, ಇಪ್ಪತ್ತು ಮೂವತ್ತು ಸಾವಿರ ಬಿದ್ದರೆ ಏನು ಫರಕ್ ಬರಂಗಿಲ್ಲ ರೀ.
ಹಾಂ, ಒಂದು ಮೂವತ್ತು ಸಾವಿರ ರೀ. ಒಂದು ಮೋಟ್ರ್ ಒಂದು ತೊಗೊಂಬರೋದು ರೀ, ಮ್ಯಾಗಿನ ಮೋಟ್ರ್ ಒಂದು.
ಹಾಂ, ಸಿಮೆಂಟ್ ಏನು ಗೊತ್ತನ, ಅದೇನು ಗೊತ್ತನ, ಎರಡು ಎಚ್ ಪಿ ಮೋಟ್ರ್ ಅದ್ರಾಗ ಪಾಪ್ಲಿನ್ ಇತ್ತಂದ್ರೆ ಚ ಭಾಳ ಅನುಕೂಲ ಆಗಿಬಿಡ್ತೈತಿ.
ಹಾಂ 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 ರೀ. ಪ್ರತಿಯೊಂದು ಈ ಥರ ಡ್ರಿಪ್ದಾಗೂ ಏನು ಪ್ರಾಬ್ಲಮ್ ಬರಂಗಿಲ್ಲ ರೀ, ಎಲ್ಲ ಸೋಸಿ ಬರುತ್ತೆ ರೀ.
ಡ್ರಿಪ್ದಾಗ ಹಾಕೋದಿಲ್ಲ ರೀ ಅದನ್ನ ಇದನ್ನ ಡ್ರಿಪ್ದಾಗ ಅಂತ ಹಾಕೋದಿಲ್ಲ ನಾವು ನೀರು.
ಹಾಂ ರೀ, ಡ್ರಿಪ್ ನಡೆಯಂಗಿಲ್ಲ ರೀ.
ಡೈರೆಕ್ಟ್ ಏನು ಹೊಲಕ್ಕೆ ಹಾಕಿ ಹಾಸ್ತಿರ್ತೇವಲ್ಲ ರೀ, ಅದನ್ನೇ ಎಬ್ಸ್ತೇವೆ.
ಹಾಂ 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 ಹಾಂ.
ಅಲ್ಲಿ ನೀರು ಬಯಲು ತಿರುಗುಡಲ್ಲ, ಆ ನಮ್ನಿ ಸ್ಮೆಲ್ ಯಾವ್ದು ಬರ್ತೈತಿ, ಅಟ್ ಕಳೆ ಬಂದ್ಬಿಟ್ಟಿರ್ತೈತಿ.
ಈ ಸದ್ಯ ಎದ್ದಿತ್ತು ಬೀರಿ ಅದ.
ಈಗ ನೋಡ್ರಲ್ಲ, ಬುರು ಹೇಳೈತಿ ನೋಡ್ರಲ್ಲ.
ಹಾಂ ರೀ, ಈ ಸದ್ಯ ಬುರ್ಗ್ ಐತ್ರಲ್ಲ.
ಇನ್ನು ಒಂದು ಎರಡು ಮೂರು ದಿವಸ ಬಿಟ್ರೆ ತಗೋನು ರೀ, ಅದನ್ನ ತಾಣ ಕುದಿ ಯಾವ್ದೈತಿ ತಾಣ.
ಹಾಂ ರೀ. ಹಾಂ ರೀ.
ಈ ಬುರು ಬಂದೈತಿ ಅನ್ಬೇಕನ್ನೋದು ಕಳೆ ಬಂದೈತ್ರಿ ಅದಕ್ಕೆ. ಈಗ ಹದಿನೈದು ಇಪ್ಪತ್ತು ಒಂದು ಇಪ್ಪತ್ತು ಇಪ್ಪತ್ತೈದು ದಿವ್ಸ ಬಿಟ್ರೆ ಅದ್ರ ತಗೊಂಡು ಬಳಸಲಿಲ್ಲ ಅಂದ್ರೆ ರೀ, ತಾನ ಆಟೋಮೆಟಿಕ್ ಹೇಳ್ತೈತಿ ನೋಡಿ.
ಹಾಂ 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 ರೀ.